ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. Yes, ಈ thumbnail ನೋಡಿ ಎಲ್ರು ಶಾಕ್ ಆಗಿರ್ಬೇಕು. ನಾನು ಒಂದ್ರ ಗೊತ್ತೈತಿ, ನಾನು ವಿಚ್ ನಾನು ಶಾಕ್ ಆದೆ. ಆ ಶಾಕ್ ಆಗೋದ ಅಪ್ಡೇಟ್ ಏನು ಮತ್ತ ಇವ್ರ ಎದಕ್ಕೆ ನಮ್ಮ ಆರ್ ಸಿ ಬರ್ತಾರ ಎಲ್ಲ ತಿಳ್ಕೊಳಕ ವಿಡಿಯೋನ ಕೊನೆಯವ್ರು ನೋಡ್ರಿ. ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. Yes, this is about Andre Russell. ಗೊತ್ತಿತ್ತ ನಮಗ್ ಮೊದ್ಲ ಗೊತ್ತಿತ್ತು, ಆಕ್ಷನ್ ಗಿಂತ ಮೊದ್ಲ Andre Russell ಬಿಡ್ತಾ ಇರತ್ತು ನಮಗ್ ಗೊತ್ತಿತ್ತು. ಬಿಟ್ರೆ ಆರ್ ಸಿ ಬಿ ಟಾರ್ಗೆಟ್ ಮಾಡ್ತಾ ಇರ್ತು ನಮಗ್ ಗೊತ್ತೈತಿ. ಎಸ್, ಅವ್ರ ಬಗ್ಗೆ ಏನಂದ್ರ ನಮ್ಮ R C B I P L two thousand twenty six auction I P L two thousand twenty six auction ದಾಗ Andre Russell ಅವ್ರನ್ನ ಟಾರ್ಗೆಟ್ ಮಾಡ್ಬೋದು ಅಂತ ಮಲ್ಟಿಪಲ್ ರಿಪೋರ್ಟ್ಸ್ ಅಂತ ಅಪ್ಡೇಟ್ ಬರ್ಲತ್ತಾವು. ಸೊ ಬರೀ ಗಾಳಿ ಅಲ್ಲ, ಗಾಳಿ ಮಾತಲ್ಲ, ಇನ್ನೊಂದು ಇದು ಟ್ರೂನು ಆಗ್ಬಹುದು, ಅಂದ್ರ ನಿಜಾನು ಆಗ್ಬಹುದು, ಹೇಳಕ್ ಬರಲ್ಲ. ಯಾಕಂದ್ರ ಆ, ಈಗ ನಮ್ಮ ಆರ್ ಸಿ ಬಿ ಅವರು ಮೇನ್ ಯಾವ ಪ್ಲೇಯರ್ ಹೋಗ್ಬಿಟ್ಟಾರಪ್ಪ, ಓವರ್ಸೀಸ್ ಪ್ಲೇಯರ್ಸ್ ಹೋಣ ಇಬ್ರು ಓವರ್ಸೀಸ್ ಪ್ಲೇಯರ್ ಹೋಗ್ಬಿಟ್ಟಾರ. ಒಂದು ಲುಂಗಿ ಎನ್ಗಿಡಿ, ಇನ್ನೊಂದು ಲಿವಿಂಗ್ ಸ್ಟೋನ್. ಲುಂಗಿ ಎನ್ಗಿಡಿ ಅವ್ರನ್ನ ತೆಗೆದ್ಬಿಟ್ರೆ ಅವರು ಫಾಸ್ಟ್ ಬೌಲರ್ಸ್, ಅವ್ರ ಜಾಗ ತಗೋಬಾರ. ನಾವು ಬೇಕಾ living stone Livingstone is a allrounder. ಹಾ, ಇನ್ನೊಂದು ಅವ್ರು ಎಲ್ಲಿ ಬ್ಯಾಟಿಂಗ್ ಮಾಡ್ತಾರೋ ಪೂರಾ ಡೆತ್ ಓವರ್ಸ್ ಅಂದ್ರ ಆ, ಎಲ್ಲಿ ಲಾಸ್ಟ್ನೇ ಪೊಸಿಷನ್ ದಾಗ ಅಂದ್ರ ಪೂರಾ ಫಿನಿಶ್ ಫಿನಿಶರ್ ಅವರು. ಸೊ ಅವ್ರ ಜಾಗಕ್ಕ ಲಿಯಾಮ್ ಇದು ಅವ್ರ ಜಾಗಕ್ಕ Andre Russell ತರ್ಬೋದು ಅಂತ ಹೇಳಿ ಹೆವಿ ಅಪ್ಡೇಟ್ ಬರ್ಲತ್ತಾವ ಎಲ್ಲ ಕಡೆ. ಸೊ ಇದನ್ನ ನಾನು ಹೇಳ್ಬೇಕಾದ್ರೆ ನನ್ ಕೇಳಿದ್ರೆ ಇದು ಆಗ್ಬಹುದಾ ಅದ್ಕೇರ ಆಗ್ಬೋದು ಗುರು. ಎದಕ್ಕರ ನಮ್ಮ ಆರ್ ಸಿ ಬಿ ಅವರು ಹದಿನಾರು ಪಾಯಿಂಟ್ ನಲ್ವತ್ತು ಕೋಟಿ ಇಟ್ಕೊಂಡ್ ಹೊಂಟಾರ ಆಕ್ಷನ್ದಾಗ. ಅಂದ್ರ ಹನ್ನೊಂದು ಕೋಟಿ ಉಳ್ದಿತ್ತು, ಐದ್ ಕೋಟಿ ಎಕ್ಸ್ಟ್ರಾ ಈ ಈ ಸಲ ಆಕ್ಷನ್ ಮಿನಿ ಆಕ್ಷನ್ ಐದ್ ಕೋಟಿ ಎಕ್ಸ್ಟ್ರಾ ಕೊಟ್ಟಾರ I P L ಅಂತ. ಸೊ ಅದಕ್ಕೇನೈತಿ, ಇದು ನಮಗೆ ಸಾಧ್ಯ ಅಂತ ಹೇಳ್ತೀನಿ. ಎದಕ್ಕರ ಎದಕ್ಕರ ಹೇಳ್ತೀನಿ ನಿಮ್ಗ, ನಮ್ಮ ಆರ್ ಸಿ ಬಿಯಾಗ ಟೋಟಲ್ ಈಗ ಆ ಎಂಟ್ ಜನ ಬಿಟ್ಟಾರು ಅಂದ್ರೆ ಎಂಟು ಗಂಟೆ ತಗೋಬೇಕಂತ ಏನಿಲ್ಲ. ಆ ಇಪ್ಪತ್ತ್ ಮೂರ್ ಜನನ ತಗೊಂಡಿತ್ತು ನಮ್ಮ R C B I P L ಎರಡ್ ಸಾವಿರದ ಇಪ್ಪತ್ತೈದರೊಳಗ. ಸೊ ಅದ್ರೊಳಗ ಇಬ್ಬರನಂತೂ ಈ ಸಲ ಇಬ್ಬರನಂತೂ ಬಿಡಬೇಕಾಯ್ತು, ಬಿಟ್ರು. ಹಂಗಂದ್ರ ಆರ್ ಮಂದಿನ ಟೋಟಲ್ ಇಪ್ಪತ್ ಜ ಇಪ್ಪತ್ತೈದ್ ಜನ ಹಾಕಾರು. ಇಪ್ಪತ್ತ ಟೋಟಲ್ ನೀವು ಆರ್ ಮಂದಿ ತೋರ್ ಇಪ್ಪತ್ತೈದ್ ಜನ ಹಾಕಾರು. ಆರ್ ನಮ್ಗೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬೇಡ್ರಿ, ಒಟ್ಟ ಹದಿನೆಂಟರಿಂದ ಹತ್ತೊಂಬತ್ತು ಜನ ಸಾಕ್. ಮಿನಿಮಮ್ ಅಂದ್ರ ಹದಿನೆಂಟು ಬೇಕಾ ಒಂದ್ ಟೀಮಿಗೆ. ಸದ್ಯಕ್ಕ ನಮ್ ಟೀಮ್ನಾಗ ಬರೋಬ್ಬರಿ ಹದಿನೇಳು ಮಂದಿ ಬಿಟ್ಟಾರ. ಒಬ್ಬರನ್ನ ತಗೊಂಡ್ರು ನಮ್ ಟೀಮ್ ಪೂರಾ ಆಕೈತಿ ಈ ಸಲ. ಹದಿನೆಂಟಕ್ ಹದಿನೆಂಟು ಜನ ಆದ್ರ ಅದು ಮಿನಿಮಮ್ ಹದಿನೆಂಟು ಐತೆ ನಮ್ಮ ಆಕ್ಷನ್ಕ. ಆರಾಮ್ಸೆ ನಮ್ಮ ಆರ್ ಸಿ ಬಿ ಅವರು Andre Russell ಎಟ್ಟ ಕಮ್ಮಿ ಅಂದ್ರು ಹತ್ತು ಕೋಟಿದಾಗ ಬೇಕಾದಂಗ ಹೋಗ್ಬೋದು. ಇನ್ನೊಂದ ಇನ್ನೊಂದ ನಮಗ್ ಬೇಕಾದ ಅಟ್ಟ ಏನ್ ಬೇಕಾಗಿಲ್ಲ, ಒಂದು ಬರೋಬ್ಬರಿ ಫಿನಿಶರ್ ಬೌಲರ್, ಒಬ್ಬ ಫಿನಿಶರ್ ಒಬ್ರೇ ಬೇಕಾಗ್ಯಾರ. ಅಂದ್ರೆ ಲಿವಿಂಗ್ ಸ್ಟೋನ್ ಜಾಗ ತುಂಬಲಕ್ ಬರೋಬ್ಬರಿ ಒಬ್ಬರು ಫಿನಿಶರ್ ಬೇಕಾಗ್ಯಾರ. ನನ್ ಪ್ರಕಾರ ಈಗ ಮಾರ್ಕೆಟ್ ನಾಗ ಇದ್ದಿದ್ದಂದ್ರ ಒಂದ್ Andre Russell ಬಿಟ್ರ ಬಿಟ್ರ Andre Russell ಬಿಟ್ರ ಕ್ಯಾಮರೂನ್ ಗ್ರೀನ್, ಇವ್ರಿಬ್ರು ಆಕ್ಷನ್ ಹೆವಿ ಅಂದ್ ಹೆವಿ ಪ್ರೈಸ್ ಹೋಗು ಎಲ್ಲ ಸಾಧ್ಯತೆ ಐತಿ. ಅದ್ರೊಳಗ ಅತಿ ಬೇಡಿಕೆ ಇರೋ ಇಬ್ರು ಮನುಷ್ಯರ ಇವ್ರೇ, ಒಂದು Andre Russell, ಇನ್ನೊಬ್ರು ಕ್ಯಾಮರೂನ್ ಗ್ರೀನ್. ಹೆವಿ ಅಂದ್ ಹೆವಿ ಬೇಡಿಕೆ ಐತಿ ಇವ್ರಿಬ್ರಿಗೆ. ಅದ್ರೊಳಗ ಕ್ಯಾಮರೂನ್ ಗ್ರೀನ್ ಅಂತ ಹೇಳಕ್ ಹೋಗ್ಬೇಡ್ರ, ಆ ಪರಿ ಬೇಡಿಕೆ ಐತಿ. ನೆಕ್ಸ್ಟ್ ಸೆಕೆಂಡ್ ಬರೋದ ನಮ್ಮ Andre Russell. ಸೊ ಅದಕ್ಕ ನಮ್ಮ ಆರ್ ಸಿ ಬಿ ಅವ್ರನ್ನ ಹೆಂಗ್ ಟಾರ್ಗೆಟ್ ಮಾಡ್ಬೋದು ಅಂದ್ರ, ಫಸ್ಟ್ ಕ್ಯಾಮರೂನ್ ಗ್ರೀನ್ ಅವ್ರ ಹೆಸರು ಬಂದ್ರ ಆ RCB ಅವರು ಬೇಕಾದಂಗ ಬಿಡ್ ಮಾಡ್ಬೋದು. ಅಪ್ಪಿ ತಪ್ಪಿ ಫಸ್ಟ್ Andre Russell ಅವ್ರು ಬಂದ್ರ ಬೇಕಾದಂಗ ಬಿಡ್ ಮಾಡ್ತಾರೆ. ಅದಕ್ಕರ ಅವ್ರ ಜಾಗ ಒಬ್ಬ ಎಕ್ಸ್ಪೀರಿಯನ್ಸ್ ಅವ್ರು ಬೇಕಾಗ್ಯಾರ. ನೀವು ಅನ್ಬೋದು, ಏ, ನೀವು ಲಿವಿಂಗ್ಸ್ಟನ್ ಫಸ್ಟ್ ಅದು ಸ್ಪಿನ್ ಮಾಡ್ತಿರೋ, ಇವ್ರಾದ್ರ ಫಾಸ್ಟ್ ಬೌಲರ್ ಚೆನ್ನಾಗಿ ತೋತಾರ್ತೆ. ಎದಕ್ಕಂದ್ರ ನಮ್ ಕಡೆ ಸ್ಪಿನ್ ಬೇಕಾದಟ್ಟ ಐತಿ. ಕೃಣಾಲ್ ಪಾಂಡ್ಯ ಸ್ಪಿನ್ ಬೌಲಿಂಗ್ ಮಾಡ್ತಾರ, ಸುಯಶ್ ಶರ್ಮಾ ಸ್ಪಿನ್ ಬೌಲಿಂಗ್ ಮಾಡ್ತಾರ. ಇಷ್ಟು ಎಲ್ಲ ಸ್ಪಿನ್ ಇಟ್ಕೊಂಡು ಮತ್ತೆ ಸ್ಪಿನ್ ಹೋದ್ ವರ್ಷ ಅವ್ರ ಕಡೆ ಬಾಲಿಂಗ್ ಹಾಕ್ಸಿಲ್ಲ ಒಂದೊಂದು ಮ್ಯಾಚ್ ನ ಆದ್ರು. ಸೊ ಅದಕ್ಕೆ ಐತಿ ನಮ್ಮ RCB ಅವರು ಪಕ್ಕ Andre Russell ಹೋಗಿ ಹೋಗ್ತಾರ. ಇದಕ್ಕ ಡೆತ್ ನ ಮತ್ ಸ್ಲೋ ರನ್ ಮುಗಿತಾರ. ಸೊ ಇದಕ್ಕ ಪಕ್ಕ ನಮ್ಮ RCB ಅವರು ಟಾರ್ಗೆಟ್ ಮಾಡೇ ಮಾಡ್ತಾರು. Andre Russell ಪಕ್ಕ ಬಿಡ್ ಮಾಡೇ ಮಾಡ್ತಾರ. ನಾ ಹೇಳ್ತಿದ್ ನಿಮ್ಗೆ ಏನಂದ್ರ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಹದಿನೇಳು ಜನ ಇದೀವಿ, ಹದಿನೇಳು ಜನ ಅದಾರ RCBಯಾಗ. ಇನ್ ಒಬ್ಬರು ತಗೊಂಡ್ರೆ ನಮ್ ಟೀಮ್ ಪೂರಾ ಕಂಪ್ಲೀಟ್ ಆಗೈತೆ. ಆಲ್ ಆಲ್ ಔಟ್ ಹೋಗ್ಬೋದು ನಾವು Andre Russell ಸಂಬಂಧ. ಸೊ ಅದನ್ನ ನಮ್ಮ RCB ಅವ್ರು ಮಾಡ್ತಾರ ನಾ ಎಲ್ಲ ಅನ್ಕೋತ್ನ. ಸೊ ನೋಡುವ, ನಮ್ಮ RCB Andre Russell ಇಂದ ಬೆನ್ನ ಹತ್ತಿ ಒಟ್ಟ ಫುಲ್ ಎಲ್ಲಾರು ಖುಷಿ ಕೊಡ್ತೈತಿ ಅದನ್ನ ಅದ್ ಬಾ ಅನ್ಕೋತ್ನ. ಸೊ ಅದೇ ಆಗ್ಲತ್ ನಾ ಎಲ್ಲ ಅನ್ಕೋತೀನಿ. ನಿಮ್ಗೆ ಅನ್ಸತ್ತೆ, Andre Russell RCB ಬರ್ಬೇಕು ಅಥವಾ ಬೇಡ ಅಂತ ವಿಡಿಯೋ ತಗೋ ಕಾಮೆಂಟ್ ಮಾಡಿ. ನನ್ ಕೈರ ಪಕ್ಕ ಬರ್ಬೇಕಂತ ಹೇಳ್ತೆ. RCB ಬಂದ್ರೆ ಎಂತ ಫಾರ್ಮ್ ಲೆದರ್ಸ್ ಫಾರ್ಮಿಗೆ ಬರ್ತಾರೆ ನೋಡತ್ರಿ ನೀವು. ಸೊ ನೈಮ್ ನಿಮ್ ಅನ್ಸಿಕೆ ಏನು? Andre Russell RCB ಬರ್ಬೇಕು ಬೇಡ ಅಂತ ವಿಡಿಯೋ ತಗೊಂಡ್ ಕಾಮೆಂಟ್ ಮಾಡ್ರಿ. ಸೊ ಇದು ಬಂದಿದ್ದು ಅಪ್ಡೇಟ್. ಸೊ ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಬಳಸೋಣ. ಎಲ್ರಿಗೂ ನಮಸ್ಕಾರ.